Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಸಂಜೆ ನಮ್ಮನೆಯವರು ಕೂಡ ಪೇಟೆಗೆ ಹೋದರು, ನಾನು ಕೂಡ ಗೇಟೆಲ್ಲ ಹಾಕ್ಕೊಂಡು ಬಂದೆ. ಸಿಂಬ ಇವಾಗ ಒಂದು ರೌಂಡ್ ವಾಕ್ ಹೋಗಿ ಬರ್ತಾ ಇದ್ದ. ಇವತ್ತು ಹೋಗ್ತೀಯಾ ಅಂತ ಕೇಳಿದ್ರು ಕೂಡ ಹೋಗಲಿಲ್ಲ. ಆಮೇಲೆ ನಾನೇ ಒಂದು ಸ್ವಲ್ಪ ಹೊತ್ತು ದೂರ ಕರ್ಕೊಂಡು ಹೋಗಿ ಹಾಗೆ ಬಂದೆ. ಆ ನಂತರ ಬಾಗಿಲು ತೆಗೆದೇ ಇಟ್ಟಿದ್ದೀನಿ, ಬಂದರೆ ಒಳಗೆ ಬರಲಿ ಅಂತ ಹೇಳಿ. ಒಂದೊಂದು ಸಲ ಅವನಿಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡ್ತಾನೆ. ಈಗ ನಾನು ಅವರೆಕಾಯಿನ ಬಿಡಿಸ್ತಾ ಇದ್ದೀನಿ, ಅಂದರೆ ಚಪ್ರದವರೆ ಅಂತ ಹೇಳ್ತಾರೆ. ಇದನ್ನು ಯಾವಾಗಲೂ ಜನವರಿಯಲ್ಲಿ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ದೋಸೆ ಮತ್ತು ಇದ್ರ ಪಲ್ಯ ಮಾಡ್ತಾರೆ. ಈ ಕಡೆ ನಮ್ಮ ಗಂಡನ ಮನೆ ಕಡೆ ಇದನ್ನು ಮಾಡ್ತಾರೆ, ನಮ್ಮ ತವ್ರ ಮನೆ ಕಡೆ ದೋಸೆ ಮಾತ್ರ ಮಾಡ್ತೀವಿ. ಸಂಕ್ರಾಂತಿ ಹಬ್ಬ ಅಂದರೆ ಗೊತ್ತಲ್ವ, ಎಲ್ಲರೂ ದೋಸೆನೇ ಹೆಚ್ಚಾಗಿ ಮಾಡೋಂಥದ್ದು. ಇವತ್ತು ನಮ್ಮ ಮನೆಯವರು ಸಂತೆಯಿಂದ ತೊಗೊಂಡು ಬಂದಿದ್ದರು. ಸಂತೆ ಅಲ್ಲ, ಅಂಗಡಿಯಿಂದನೇ. ನಮ್ಮನೆಯವರಿಗೆ ತುಂಬ ಅಂದರೆ ತುಂಬ ಇಷ್ಟ ಈ ಅವರೆಕಾಯಿ. ನಮ್ಮ ಬಳ್ಳೀಲಿ ಹುಳ ಆಗಿಬಿಟ್ಟಿದೆ, ಎಷ್ಟು ಸಲ ಔಷಧಿ ಹೊಡೆದ್ರೂ ಅಷ್ಟು ಚೆನ್ನಾಗಿ ಆಗ್ತಾಯಿಲ್ಲ. ಅದಕ್ಕೆ ತುಂಬ ಚೆನ್ನಾಗಿತ್ತಂತೆ, ಫ್ರೆಶ್ ಆಗಿತ್ತು, ತೊಗೊಂಡು ಬಂದಿದ್ದರು. ಅದಕ್ಕೇ ಇವತ್ತೇ ಅತ್ಲಾಗ ಪಲ್ಯ ಮಾಡಿಬಿಡೋಣ, ಇವತ್ತಲ್ಲ ನಾಳೆಗೆ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೋಸೆಗೂ ಕೂಡ ನೆನೆಸಿ ರುಬ್ಬಿ ಎಲ್ಲ ಇಟ್ಟಿದ್ದೀನಿ. ಅವರೆಕಾಯಿನ ಹುಳ ಇರುತ್ತಲ್ವ, ಅದಕ್ಕೆ ಬಿಡಿಸಿ ನೋಡ್ತಾ ಇದ್ದೀನಿ. ಹಾಗೆ ಟೈಮ್ ನೋಡ್ಬೋದು, 6:45 ಆಯಿತು. ಒಂದು ಸ್ವಲ್ಪ ಬಿಡಿಸ್ದೆ, ಆಮೇಲೆ ಹಾಗೆ ಬಿಟ್ಟೆ ನಾನು. ಒಂದು ಅರ್ಧ ಮುಕ್ಕಾಲು ಭಾಗ ಬಿಡಿಸ್ದೆ, ಒಂದು ಕಾಲು ಭಾಗ ಸಾಕು ಅಂತ ಬಿಟ್ಟೆ. ನಮ್ಮ ಸಿಂಬ ಒಳಗೆ ಬಂದು ನೋಡಿ ಮಲಗಿದ್ದಾನೆ. ನೆಕ್ಸ್ಟ್ ಡೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮನೆಯವರು ಎದ್ದ ತಕ್ಷಣ ಅವನು ಸಿಂಬ ಒಳಗೆ ಬಂದು ಮಲಗ್ತಾನೆ, ಒಳಗೆ ಬಂದು ಮಲಗಿದ್ದಾನೆ. ನಾನು ಬಂದವಳು ಒಂದು ಸಲ ಅವನು ನೋಡಿದೆ ಮುಖನ. ಹಾಗೆ ಇವತ್ತು ಕೂಡ ಡಾಕ್ಟ್ರು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅವನಿಗೆ ಸ್ವಲ್ಪ ಹೊಟ್ಟೆ ನಿನ್ನೆ ದಪ್ಪ ಆದಂಗೆ ಅನಿಸಿತ್ತು, ಅದಕ್ಕೆ ರಾತ್ರಿನೇ ನಾವು ಅವನಿಗೆ ಅದಕ್ಕೂ ಕೂಡ ಟ್ರೀಟ್ಮೆಂಟನ್ನು ಡಾಕ್ಟ್ರು ಕೊಟ್ಟು ಹೋಗಿದ್ದಾರೆ. ಅದೇ ಇವತ್ತು ಬ್ಲಡ್ ಟೆಸ್ಟಿಗೆ ಕೊಡೋಣ ಅಂತ ಹೇಳಿದ್ದಾರೆ. ಮತ್ತೆ ಬರೀ ಇದೇ ಆಗಿದೆ, ಸಿಂಬನ ಕಥೆನೇ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನನ್ನ ವ್ಲಾಗಲ್ಲಿ ನನ್ನ ದಿನಚರಿ ಹೇಗಿರುತ್ತೋ ಅದನ್ನು ಹೇಳಲೇಬೇಕಲ್ವ. ಹಾಗಾಗಿ ಸಂಜೆ ಡಾಕ್ಟ್ರು ಬಂದು ಡ್ರಿಪ್ಪೆಲ್ಲ ಕೊಟ್ಟು ಹೋಗಿದ್ದರು. ಸ್ವಲ್ಪ ರಿಕವರಿ ಆಗ್ತಾ ಇದ್ದಾನೆ, ಆದರೆ ಒಳಗೇನಾಗ್ತಾ ಇದೆ ಅನ್ನೋದು ನಮಗೆ ಮಾತ್ರ ಗೊತ್ತು ಏನೇನು ಆಗ್ತಾ ಇದೆ ಅನ್ನೋದು. ನಾವು ಅಷ್ಟೇ ಇವಾಗ ದೇವ್ರ ಮೇಲೆ ಭಾರ ಹಾಕಿದ್ದೀವಿ. ಇವತ್ತು ಕೂಡ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ, ಅದೇನಾಯಿತು ಅನ್ನೋದನ್ನು ಆಮೇಲೆ ನಿಮಗೆ ಹೇಳ್ತೀನಿ. ಹಾಗೆ ಈಗ ನೀರನ್ನು ಕುಡಿತಾ ಇದ್ದೀನಿ. ಬೆಳಗ್ಗೆ ಇವತ್ತು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಯಾಕೋ ಗೊತ್ತಿಲ್ಲ, ಏಳಬೇಕು ಅಂತ ಅನ್ನಿಸ್ತಾನೇ ಇಲ್ಲ. ಯಾಕೋ ಒಂಥರ ಸುಸ್ತು ಅನ್ನಿಸ್ತಾ ಇದೆ, ಏನೇನೋ ಆಗ್ತಾ ಇದೆ, ಮನಸ್ಸು ಸರಿ ಇಲ್ವಲ್ಲ, ಅದಕ್ಕೆ ಈ ಥರ ಎಲ್ಲ ಆಗ್ತಾ ಇರೋದು. ನಿನ್ನೆನೂ ಅಷ್ಟೇ, ನಾನು ಪಾತ್ರೆ ಏನೂ ತೊಳಿಲಿಲ್ಲ ನೋಡಿ, ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದೆ. ರಾತ್ರಿ ಡಾಕ್ಟ್ರು ಹೋಗೋದೇ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೇ ನೆನ್ನೆ ಎಂತ ತಿಂಡಿ ಮಾಡಿದ್ದೆ ನಂಗೆ ಮರ್ತೋಗಿದೆ. ಈ ವ್ಲಾಗ್ ತುಂಬ ಹಳೆ ವ್ಲಾಗ್ ಹಾಗಾಗಿ. ಆದರೆ ನಾನು ಇದು ಎಡಿಟಿಂಗ್ ಮಾಡಬೇಕಿದ್ರು ಕೂಡ ನಮ್ಮ ಸಿಂಬಾ ಸ್ವಲ್ಪ ರಿಕವರಿ ಆಗ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇದೆ ನನಗೆ. ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ನಾವು ಕೂಡ ಹಾಗೆ ಇದ್ದೀವಿ. ನಿನ್ನೆ ಅವರೆಕಾಯಿ ಬಿಡಿಸಿದ್ದೆ ಅಲ್ಲ, ಅದನ್ನು ಈಗ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಇದನ್ನು ಹೆಚ್ಚಬೇಕು. ನಮ್ಮ ಮನೆಯವರು ಕೂಡ ಇದ್ದಾರೆ, ಅವರಿಗೂ ಎಚ್ಚರ ಆಗಿಲ್ಲ. ಯೂಶ್ವಲಿ ಅವರೇ ಬೇಗ ಎದ್ದು ಅವ್ರು ನನ್ನನ್ನು ಎಬ್ಸೋದು, ಆದರೆ ಇವತ್ತು ಅವರೂ ಏಳಲಿಲ್ಲ, ನಾನು ಕೂಡ ಲೇಟ್ ಆಯಿತು. ಮತ್ತು ಏನು ತುಂಬ ಏನು ಕೆಲಸನೂ ಇರಲಿಲ್ಲ ಅಲ್ಲ, ಹಾಗಾಗಿ ನಾನು ಆರಾಮಾಗೆ ಕೆಲಸ ಮಾಡ್ಕೊಳ್ಳೋಣ ಅಂತ ಲೇಟಾಗೇ ಎದ್ದು ಬಂದೆ. ಲೇಟಾಗಿದ್ದಾಗ ಏನಂದರೆ ಕೆಲಸ ಸಾಗೋದೇ ಇಲ್ಲ, ಹಾಗಾಗ್ಬಿಡುತ್ತೆ. ಹಾಗೆ ಪಾತ್ರೆ ಕೂಡ ತೊಳೆದಿರಲಿಲ್ಲ, ಅದು ಪಾತ್ರೆನೂ ತೊಳಿಬೇಕು. ಅವರೆಕಾಯಿನ ತೊಳೆದಿಟ್ಟರೆ ನಾನು ನಮ್ಮನೆಯವರು ಇಬ್ಬರೂ ಸೇರಿ ಹೆಚ್ಚಬೋದು ಅಂತೇಳಿ ಆ ಥರ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಸಂಡೇ ಅಲ್ಲ. ನನಗೆ ಎಷ್ಟು ತಲೆ ಕೆಟ್ಟಿದೆ ಅಂದರೆ, ಅವತ್ತು ಸಂಡೇ ಆಗಿತ್ತು, ಯಾವ ವಾರ ಅಂತ ಕೇಳಿದ್ರು ನಮ್ಮನೆಯವರು, ಸ್ಯಾಟರ್ಡೆ ಅಂತ ಹೇಳಿದೆ. ಅದಕ್ಕೆ ಪ್ರತಿ ಸಲ ಕೇಳ್ತಾಯಿದ್ರು, ಇವತ್ತು ಯಾವ ವಾರ, ಇವತ್ತು ಯಾವ ವಾರ ಅಂತ. ನನಗೆ ಏನೂ ನೆನಪಿಲ್ಲ, ಆ ಥರ ಆಗಿದೆ.
ಸಿಂಬನಿಗೆ ಈ ಥರ ಆಗಿ ಫ್ರೈಡೇ ಆಗಿದ್ದು, 8 ದಿನ, 9, 10 ದಿನ, ಅವತ್ತಿಗೆ 10 ದಿನ ಆಗಿತ್ತು. ನಮ್ಮ ಮನೆಯವ್ರು ಇವತ್ತು ಇಡೀ ದಿನ ನನಗೆ ಇವತ್ತು ಯಾವ ವಾರ, ಇವತ್ತು ಯಾವ ವಾರ ಅಂತ ಕೇಳ್ತಾಯಿದ್ರು. ಫಸ್ಟು ನನಗೆ ಶ್ರೇಯು ಹಾಸ್ಟೆಲಿಗೆ ಬಿಟ್ಟು ಬಂದಿದ್ದೆ ಗೊತ್ತಾ, ಆವಾಗಲೂ ಕೂಡ ಅಷ್ಟೇ, ನಂಗೆ ಯಾವ ವಾರ ಯಾವ ಡೇಟು ಏನೂ ಗೊತ್ತಾಗ್ತಿರ್ಲಿಲ್ಲ. ಈಗಲೂ ಅಷ್ಟೇ, ನಾನು ವಾರ ಒಂದು ನಂಗೆ ನೆನಪಿರುತ್ತೆ ಯಾವಾಗ ಒಂದೊಂದು ದಿನ, ಡೇಟ್ ಮಾತ್ರ ನಿಜ ಹೇಳ್ತೀನಿ ನಂಗೆ ನೆನಪಿರಲ್ಲ. ನಾನು ಏನಾದ್ರು ಬ್ಯಾಂಕಿಗೆ ಹೋಗಿರ್ತೀನಲ್ಲ, ಅಲ್ಲಿ ನಾನು ಡೇಟ್ ನೋಡೋದು, ಆಮೇಲೆ ಮೊಬೈಲಲ್ಲೇ ಡೇಟು ವಾರ ಎಲ್ಲ ನೋಡೋದಲ್ಲಿ ಸೈನ್ ಹಾಕೋದಕ್ಕೆ ಆ ಥರ ಆಗಿಬಿಡುತ್ತೆ. ಇವತ್ತು ಇಡೀ ದಿನ ನಮ್ಮ ಮನೆಯವ್ರು ನನಗೆ ತಮಾಷೆ ಮಾಡ್ತಾಯಿದ್ರು, ಇವತ್ತು ಯಾವ ವಾರ, ಇವತ್ತು ಯಾವ ವಾರ ಅಂತ ಹೇಳಿ. ನಾನು ಅಷ್ಟು ಒಂಥರ ನನಗೇನು ಬೇಡ ಥರ ಆಗಿಬಿಟ್ಟಿತ್ತು. ಆಮೇಲೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರಲ್ವ, ಅದಕ್ಕೆ ಅವರಿಗೆ ನಾನು ಅಲ್ಲೇ ಒಂದು ವೀಡಿಯೋದಲ್ಲಿ ರಿಪ್ಲೈ ಕೊಟ್ಟಿದ್ದೆಲ್ಲ. ಹಾಗೆ ಪಾಪ ಅವ್ರ ಅಕ್ಕನೋ ತಂಗಿನೋ ಅನಿಸುತ್ತೆ, ಇವ್ರು ಮತ್ತೂ ಒಬ್ರು ಯಾರೋ ಬಂದೋ ಏನೇನೋ ಕಮೆಂಟ್ ಹಾಕಿದ್ರು. ನಂಗೆ ನಿಜವಾಗ್ಲೂ ಅನ್ಸೋದು ಈ ಟೈಮಲ್ಲೂ ಬಿಡಲ್ವಲ್ಲ ಜನ ಅಂತ ಅನಿಸುತ್ತೆ ನನಗೆ. ನಾವು ಮಾಡೋದೆಲ್ಲ ಒಂಥರ ಇವರಿಗೆ ನಾಟಕ ಥರ ಅನಿಸುತ್ತಂತೆ. ಇರಲಿ, ತೋರಿಸ್ತೀನಿ ನಾವು ಸಿಂಬನಿಗೆ ಎಷ್ಟು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಏನು ಎತ್ತ ಅನ್ನೋದನ್ನು ನಾನು ಆ ವಿಡಿಯೋದಲ್ಲೂ ಹೇಳಿದ್ದೆ. ಅವರು ಹಂಗೆ ಹೇಳಿದ್ದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಂತ. ಹಾಗೆ ಇವತ್ತು ಡಾಕ್ಟ್ರು ಬಂದಿದ್ರಲ್ವ, ಅವ್ರು ಬಂದಿರೋದು, ಬ್ಲಡ್ ತೆಗಿಯೋದು ಪ್ರತಿಯೊಂದೂ ನಾನು ಈ ಸಲ ರೆಕಾರ್ಡ್ ಮಾಡಿದ್ದೀನಿ. ಈ ಥರದ್ದೆಲ್ಲ ತೋರಿಸಿ ನನಗೆ ವ್ಯೂಸ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ದೇವರಾಣೆಗ್ಲೂ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮಗೆ ನನ್ನ ಮೇಲೆ ಅಷ್ಟೊಂದು ದ್ವೇಷ ಇತ್ತು ಅಂದರೆ ನನಗೆ ಮೇಲ್ ಮಾಡಿ, ನೀವು ನಿಮ್ಮ ನಂಬರ್ನ ಕೊಡಿ, ನಾನು ನಿಮಗೆ ಫೋನ್ ಮಾಡ್ತೀನಿ. ನಿಮಗೆ ನನ್ನಿಂದ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದನ್ನು ನಾವಿಬ್ಬರೂ ಮುಕ್ತವಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಏನಾದರೂ ಈ ವಿಡಿಯೋ ನೋಡಿದ್ರೆ ನೀವಿಬ್ಬರೂ ಅಷ್ಟೇ ನನಗೆ ಫೋನ್ ನಂಬರ್ನ ಮೇಲ್ ಮಾಡಿ, ನಾನೇ ಫೋನ್ ಮಾಡ್ತೀನಿ ನಿಮಗೆ, ನನ್ನಿಂದ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ನಾನು ಈ ವಿಚಾರದಲ್ಲಿ ನಮ್ಮ ಮನೆಯವರಿಗೆ ಅದನ್ನು ಹೇಳಿದ್ದೀನಿ, ನನಗೆ ಯಾಕೋ ತುಂಬ ಈ ಥರ ಈ ವಿಷಯದಲ್ಲಿ ಮಾಡಿದ್ದಕ್ಕೆ ಒಂಥರ ರಗಳೆ ರಗಳೆ ಆಗ್ತಾ ಇದೆ ರೀ, ನಾವು ಸೈಬರ್ ಕ್ರೈಮಿಗೆ ಹೋಗೋಣವಾ ಅಂತ ಕೂಡ ಅಂದ್ಕೊಂಡಿದ್ದೀನಿ ನಾನು. ತುಂಬ ಜನ ಹೋಗಿ ಮಾಡ್ತಾ ಇದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತಲೂ ಅಂದ್ಕೊಂಡಿದ್ದೀನಿ. ಆ ಥರ ರಗಳೆ ಮಾಡಬೇಡಿ ಯಾರಿಗೂ. ನಾವು ಮೊದಲೇ ಬೇಜಾರದಲ್ಲಿದ್ದೀವಿ, ನೀವು ಆ ಥರ ಕಮೆಂಟ್ ಹಾಕಿದಾಗ ನಮಗಿನ್ನೂ ಒಂಥರ ಬೇಜಾರಾಗುತ್ತೆ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಾನು ನಿಮಗೆ ಇಷ್ಟ ಇಲ್ಲ ಅಂದರೆ ಅಲ್ಲಿಗೆ ಬಿಟ್ಟುಬಿಡಿ. ನಾವು ಸಿಂಬನಿಗೆ ಊಟ ಮಾಡಿಸ್ತೀವಲ್ವ, ಅದಕ್ಕೂ ಕೂಡ ಹಾಕಿದ್ದಾರೆ, ಅವನಿಗೆ ಊಟ ಮಾಡಿಸ್ಬೇಡಿ, ಅವನಿಗೆ ಏನು ಬೇಕು ಅನಿಸುತ್ತೆ ಆವಾಗ ಅದು ಊಟ ಮಾಡುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ನೀವೆಲ್ಲ ಹಂಗೆ ಹೇಳ್ದಂಗೆ ನಾವು ಕೇಳಿದ್ರೆ ನಮ್ಮ ಸಿಂಬ ನಾವು ಇಷ್ಟು ಬೇಗ ಕಳ್ಕೊಬೇಕಾಗಿತ್ತು. ನಾವು 15 ದಿನ ಆಯಿತು ನಾನು ವೀಡಿಯೋ ಎಡಿಟ್ ಮಾಡ್ತಾ ಅವನಿಗಾಗಿ 15 ದಿನವೂ ನಾವು ಊಟ ಮಾಡಿಸ್ತಾ ಇದ್ದೀನಿ. ಇದು ಎಡಿಟ್ ಮಾಡಬೇಕಿದ್ರು ಕೂಡ ಸಿಂಬನಿಗೆ ನಾವು ಊಟ ಮಾಡಿಸ್ತಾ ಇದ್ದೀವಿ. ಈಗಲೂ ಅಷ್ಟೇ, ನಮ್ಮ ಮನೆಯವ್ರ ಊರಿಗೆ ಹೋಗೋದಕ್ಕಿಂತ ಮುಂಚೆ ಅವನಿಗೆ ಒಂದು ಸಲ ಗಂಜಿನ ಹಾಕ್ತಿದ್ದೀವಿ. ಅವರು ಬಂದ ಮೇಲೆ ಮತ್ತೊಂದು ಸಲ ಗಂಜಿ ಹಾಕ್ತೀವಿ. ಯಾಕಂದರೆ ನಾವು ಇಷ್ಟು ಬೇಗ ಹಾಕೋದು ಅವನಿಗೆ ಮೆಡಿಸಿನ್ ಇದೆ, ಹಾಗಾಗಿ ಅವ್ರು ಬರೋದ್ರೊಳಗೆ ಒಂದೆರಡು ಮೆಡಿಸಿನ್ ನಾನು ಚಿನ್ನಿ ಸೇರಿ ಕುಡಿಸ್ತಾ ಇದ್ವಿ. ಇವಾಗ ಚಿನ್ನಿ ಹೋಗಿದ್ದಕ್ಕೆ ನಾನು ಒಬ್ಳಿಗೆ ಆಗೋದಿಲ್ಲ, ಹಾಗಾಗಿ ಅವ್ರು ಬಂದ ಮೇಲೆ ಫಸ್ಟ್ ಮೆಡಿಸಿನ್ ಕುಡಿಸಿ ವಾಮಿಟ್ ಮಾಡ್ತಾನೆ ಅವನು. ಎಲ್ಲಾದರೂ ಒಂದೊಂದು ಸಲ ಮಾಡಿಲ್ಲ, ಇವಾಗ ಫಸ್ಟಿಗೆ ಮಾಡ್ತಾ ಇದ್ದ, ಇವಾಗ ಮಾಡ್ತಾ ಇಲ್ಲ.
ಮೆಡಿಸಿನ್ ಕುಡಿಸಿ ಆ ನಂತರ ಅವನಿಗೆ ಮತ್ತೆ ಊಟ ಮಾಡಿಸ್ತೀವಿ. ನಮಗೆ ಗೊತ್ತು ಅಲ್ವಾ, ಈಗ ಸಿಂಬಾ ಫಸ್ಟ್ ನಾಯಿ ಅಲ್ಲ, ಅದಕ್ಕೂ ಮುಂಚೆ ಒಂದು ಅಪ್ಪು ಅಂತ ಇತ್ತು, ಅದಕ್ಕೂ ಮುಂಚೆ ರಾಮು ಅಂತ ಇತ್ತು. ಹಾಗಾಗಿ ನಮಗೆ ಗೊತ್ತು ಏನು ಮಾಡಬೇಕು ಏನು ಬಿಡಬೇಕು ಅಂತ. ನಾವೇನಾದರೂ ಈ ಥರ ಗಂಜಿನ ಹಾಕೋದು ಬೇಡ ಅಂತಾಗಿದ್ದರೆ ಡಾಕ್ಟ್ರೇ ಹೇಳ್ತಿದ್ರು ಹಾಕೋದು ಬೇಡ ಅಂತ ಹೇಳಿ, ಆದರೆ ಅವರು ಹೇಳಲಿಲ್ಲ. ನಾವು ಅವನಿಗೆ ಗಂಜಿನ ಕುಡಿಸ್ತಾ ಇದ್ದೀವಿ. ನಮಗೆ ಗೊತ್ತು ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು. ನೀವು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ, ನಮ್ಮ ಜೀವನದ ಬಗ್ಗೆ ಆಗಲಿ ನಮ್ಮ ನಾಯಿಗಳ ಬಗ್ಗೆ ನೀವು ಕೆಡಿಸ್ಕೋಬೇಡಿ. ನಾವು ಕೆಡಿಸ್ಕೊಂಡಿದ್ದೀವಿ, ನಾವು ಮಾಡ್ತಾಯಿದ್ದೀವಿ ಕೂಡ. ಹೀಗೆ ಹಿಡಿಬೇಕು. ನಾನು ಗಂಜಿನೂ ಅದು ತುಂಬ ತೆಳು ಮಾಡಿದ್ರೆ ಅವನಿಗೆ ತಿನ್ನಕ್ಕೆ ಬರಲ್ಲ, ಎಲ್ಲ ತುಪ್ಪ ಬಿಡ್ತಾನೆ. ಸ್ವಲ್ಪ ಗಟ್ಟಿ ಮಾಡಿದ್ರೆ ಅವನು ನಾಲ್ಗೆಲೆಲ್ಲ ಹೊರಳಿಸಿ ಚೆನ್ನಾಗಿ ಊಟ ಮಾಡ್ತಾನೆ. ಯಾಕೆ ಅವನಿಗೆ ಊಟ ಸೇರ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಡಾಕ್ಟ್ರು ಕೂಡ ಅದಕ್ಕೆ ಮೆಡಿಸಿನ್ ಮಾಡ್ತಾ ಇದ್ದಾರೆ. ನಾನು ಇವರಿಗೆ ಅದೇ ಇವಾಗ ಹೇಳ್ತಾ ಇದ್ದೀನಿ, ಏನಾದರೂ ಮೆಡಿಕಲಲ್ಲಿ ಹಶು ಆಗೋ ಥರ ಏನಾದರೂ ಕೊಟ್ಟರೆ ತೊಗೊಬನ್ನಿ, ಕುಡ್ಸೋಣ ಅಂತಲೂ ಹೇಳ್ತಾ ಇದ್ದೀನಿ. ಆಮೇಲೆ ಅವ್ರು ಹೇಳ್ತಾರೆ ನೀವು ಏನಾದರೂ ಹೇಳಿದ್ದನ್ನು ತೊಗೊಳ್ಳೋದಿಲ್ಲ ಅಂತ. ಹೌದು, ನಾನು ತೊಗೊಳ್ಳೋದಿಲ್ಲ. ನನಗೆ ತೊಗೋಬೇಕು ಅಂತ ಅನಿಸಿದ್ದನ್ನು ಮಾತ್ರ ನಾನು ತೊಗೊತೀನಿ. ನೀವು ಹೇಳಿದ್ದನ್ನೆಲ್ಲ ತೊಗೊಳ್ಳೋದಕ್ಕೆ ಆಗಲ್ಲ. ನೀವು ಹೇಳ್ದಂಗೆ ನಾವೇನಾದರೂ ಸಿಂಬನಿಗೆ ಗಂಜಿ ಏನೋ ಊಟ ಮಾಡಿಸ್ದೆ ಹೋಗಿದ್ರೆ ಇಷ್ಟೊತ್ತಿಗೆ ಸಿಂಬ ಹೊಟ್ಟೆಗೇನು ಇಲ್ದೇ ಸತ್ತೋಗಿರೋನು. ನಾವು ನೀರು ಕುಡಿಸ್ತೀವಿ, ಆಮೇಲೆ ಗಂಜಿ ಹಾಕ್ತಾ ಇದ್ದೀವಿ. ಮತ್ತೇನು ಗೊತ್ತಾ, ಅವನು ಏನು ಊಟ ಮಾಡದೇ ಇದ್ದರೆ ನಾವು ಹೆಂಗೆ ಊಟ ಮಾಡೋದು? ನಮಗೆ ಗಂಟ್ಲಲ್ಲಿ ಇಳಿಬೇಕಲ್ವ? ಮನೇಲಿ ಅವನು 8-10 ದಿನ ಉಪವಾಸ ಇದ್ದಾನೆ ಅಂದರೆ ನಾವು ಹೆಂಗಿರೋಕ್ಕಾಗುತ್ತೆ ಅಲ್ವಾ? ಅಟ್ಲೀಸ್ಟ್ ಅವ್ನು ತಿಂತಾ ಇದ್ದಾನೆ ಅಂತ ನಾವು ಸ್ವಲ್ಪ ನೆಮ್ಮದಿಯಾಗಿದ್ದೀವಿ. ದಯವಿಟ್ಟು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಮ್ಮ ಬಗ್ಗೆ ನಮ್ಮ ಪ್ರಾಣಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ನಾವಿದ್ದೀವಿ. ಒಂದೇ ಸಲ ಕುಡ್ಸಲ್ಲ ಅವನಿಗೆ, ಒಂದು 10-10 ನಿಮಿಷ ಗ್ಯಾಪ್ ಕೊಟ್ಟು ಕುಡಿಸ್ತೀವಿ, ಎಲ್ಲರೂ ವಾಮಿಟ್ ಗಿಮಿಟ್ ಆ ಥರ ಮಾಡಿಬಿಡ್ತಾನೆ ಅಂತ. ಹಾಗೆ ನಮ್ಮ ಮನೆಯವರು ಸಿಂಬನಿಗೆ ಗಂಜಿ ಎಲ್ಲ ಕುಡಿಸಿ ಅವರು ಕೂಡ ಊರಿಗೆ ಹೋದರು. ತುಂಬ ಜನರಿಗೆ ಪಾಪ ಬೋರ್ ಅಂತ ಅನಿಸ್ಬೋದೇನೋ, ಸಾರಿ, ಏನೂ ಮಾಡೋಕ್ಕಾಗಲ್ಲ. ಇಷ್ಟ ಇದ್ದರೆ ವೀಡಿಯೋನ ನೋಡಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ವೀಡಿಯೋನ ಹಾಗೆ ಸ್ಕಿಪ್ ಮಾಡಿಬಿಡಿ. ನಾನು ಶುರು ಮಾಡಿದಾಗೆ ಹೇಳಿದೆ ಅಲ್ವಾ, ನನ್ನ ಜೀವನದಲ್ಲಿ ಏನು ನಡೆಯುತ್ತೆ ಅದನ್ನು ಮಾತ್ರ ತೋರ್ಸೋಕ್ಕಾಗುತ್ತೆ, ಇಲ್ಲ ಅನ್ನೋದನ್ನು ನಾನು ಹೇಗೆ ತೋರಿಸ್ಲಿ ಅಂತ. ಹಾಗೆ ಚಪ್ರದ ಅವರೆಕಾಯಿ ಪಲ್ಯ ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಗೆ ಈರುಳ್ಳಿ ಹಾಕಿ, ಕರಿಬೇವು ಮತ್ತು ಸಾಸಿವೆ ಹಾಕಿ ಅದನ್ನು ಸ್ವಲ್ಪ ಈರುಳ್ಳಿ ಕೆಂಪಾಗೋ ತನಕ ಫ್ರೈ ಮಾಡಿ, ಆ ನಂತರ ಆ ಚಪ್ರದ ಅವರೆಕಾಯಿನ ಹಾಕಿ ಆ ಎಣ್ಣೆಲೇ ನಾನು ಬಾಡಿಸ್ತಾ ಇದ್ದೀನಿ. ಕೆಲವೊಂದು ಚಪ್ರದ ಅವರೆಕಾಯಿ ವಾಸನೆ ಇರುತ್ತೆ, ಅದಕ್ಕೆ ನಮ್ಮ ಅಮ್ಮರೆಲ್ಲ ಏನು ಮಾಡ್ತಾರೆ ಅಂದರೆ ಅದನ್ನು ನೀರಲ್ಲಿ ಬೇಯಿಸಿ ಕುಚ್ಚಿ ಬಸಿಯೋದು ಅಂತ ಹೇಳ್ತಾರೆ, ರಸ ತೆಗೆದು ಮಾಡ್ತಾರೆ. ನನಗೆ ಆ ಥರ ಕುಚ್ಚಿ ಬಸಿದ್ರೆ ಅದರಲ್ಲಿರೋ ಅಂಶ ಏನೂ ಇರೋದೇ ಇಲ್ಲ, ಮತ್ತು ಇದು ವಾಸನೆ ಕೂಡ ಇರಲಿಲ್ಲ, ಚೆನ್ನಾಗಿತ್ತು. ಹಾಗಾಗಿ ನಾನು ಇದೇ ಥರ ಮಾಡ್ತೀನಿ. ಒಗ್ಗರಣೆಲ್ಲೇ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆ ನಂತರ ಅದಕ್ಕೆ ಸಾರಿನ ಖಾರ ಎಲ್ಲ ರುಬ್ತೀವಲ್ವ, ಅದೇ ಥರ ಖಾರ ರುಬ್ತೀನಿ. ನನಗೂ ನಿಜ ಹೇಳ್ತೀನಿ, ಈಗ ಮರ್ತೋಗ್ಬಿಟ್ಟಿದೆ.
ನಾನು ಇನ್ನು ಹಳೆ ರೆಸಿಪಿಗಳನ್ನ ನಾನು ಇನ್ನು ಬರ್ದು ಬರ್ದು ಇಟ್ಕೋಬೇಕು ಅಂತ ಅಂದ್ಕೊತೀನಿ. ಯಾಕಂದರೆ ಇದು ಈ ಚಪ್ರದ ಅವರೆಕಾಯಿ ಸೀಸನಲ್ಲಿ ಮಾತ್ರ ಸಿಗೋದ್ರಿಂದ ಈ ಟೈಮಲ್ಲಿ ಮಾತ್ರ ಪಲ್ಯನ ಮಾಡ್ತೀನಿ. ಬಾಕಿ ಟೈಮಲ್ಲಿ ಅದು ಸಿಗದೇ ಇರೋದಕ್ಕೆ ಮಾಡಲ್ವಲ್ಲ, ಮರ್ತೋಗ್ಬಿಡುತ್ತೆ. ಇವತ್ತು 10 ನಿಮಿಷ ಯೋಚನೆ ಮಾಡಿದೆ. ಆಮೇಲೆ ನಾನು ಅಂದ್ಕೊಂಡಿದ್ದೆ ನಮ್ಮ ಮನೆಯವ್ರ ಮೊಬೈಲಲ್ಲಿ ನನ್ನ ವೀಡಿಯೋನೇ ಹಳೇದು ನೋಡಿಬಿಟ್ಟು ಮಾಡೋಣ ಅಂತ. ಮತ್ತು ಏನಂದರೆ ನಮ್ಮ ವೀಡಿಯೋನ ನಾವೇ ನೋಡೋ ಹಾಗಿರೋದಿಲ್ಲ ನಮ್ಮ ಮೊಬೈಲಲ್ಲಿ, ಆ ಥರ ಕೂಡ ಕಂಡೀಷನ್ ಇದೆ ಯೂಟ್ಯೂಬಲ್ಲಿ. ನೋಡೋಣ ಅಂತ ಅಂದ್ಕೊಂಡಿದ್ದೆ. ಅವರು ಕೂಡ ಲೇಟಾಗಿತ್ತಲ್ವ, ಅವರು ಬೇಗ ಹೋದರು, ನನಗೂ ಮರ್ತೇ ಹೋಗಿಬಿಡ್ತು. ಆಮೇಲೆ ನನಗೆ ನೆನಪಿದ್ದಂಗೆ ರುಬ್ಬಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಹಾಗೆ ಬ್ರೌನ್ ಶುಗರ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಹಾಕಿದೆ. ಇವತ್ತೊಂಥರ ಎಲ್ಲ ರೀಫಿಲ್ ಮಾಡೋ ಥರ ಆಯಿತು. ಹಾಗೆ ದೋಸೆ ಹಿಟ್ಟು ನೋಡ್ತಾ ಇದ್ದೆ ಉಬ್ಬಿದೆಯೋ ಇಲ್ವೋ ಅಂತ. ಸ್ವಲ್ಪ ಉಬ್ಬಿತ್ತು, ಇನ್ನೊಂಚೂರು ಉಬ್ಬಿದ್ರು ಚೆನ್ನಾಗಾಗ್ತಾಯಿತ್ತು. ದೋಸೆ ಹಿಟ್ಟು ಈ ಚಳಿ ತುಂಬ ಅಂದರೆ ತುಂಬ ಇರೋದಕ್ಕೆ ಚೆನ್ನಾಗೇ ಆಗಲ್ಲ. ದೋಸೆ ಮಾಡೋಕ್ಕೆ ಒಂಥರ ಭಯ ಆಗುತ್ತೆ, ಉಬ್ಬದೇ ಇದ್ದರೆ ಅಷ್ಟು ರುಚಿ ಆಗಲ್ಲ. ಆದರೆ ದೋಸೆ ತುಂಬ ಚೆನ್ನಾಗಾಗಿತ್ತು. ನನಗೆ ಸಿಹಿ ದೋಸೆ ಇಷ್ಟ ಆಗುತ್ತೆ, ತುಂಬ ಹುಳಿ ಇದ್ದರೆ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ದೋಸೆ, ಹುಳಿ ಹುಳಿ ಅಂತ ಅನಿಸುತ್ತೆ. ಮತ್ತು ತುಂಬ ಗಟ್ಟಿ ಇತ್ತು, ನಾನು ನಿನ್ನೆ ನೀರು ಹಾಕಿರಲಿಲ್ಲ ಹೆಚ್ಚಿಗೆ, ಅದಕ್ಕೆ ಬೆಳಗ್ಗೆ ಈಗ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಮತ್ತು ನಾನು ತುಂಬ ತೆಳುವೂ ಮಾಡ್ಕೊಳ್ಳಲ್ಲ ಹಿಟ್ಟನ್ನು, ನನಗೆ ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು. ಹಾಗೆ ಈಗ ಟೀ ಕುಡಿಯೋಣ ಅಂತ ಟೀ ಮಾಡ್ಕೊಂಡಿದ್ದೀನಿ. ಇವಾಗ ಬೇಗ ಟೀ ಕುಡಿಯೋಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಮುಂಚೆ ಎಲ್ಲ 8, 8:15 ಹಂಗೆ ಟೀ ಕುಡಿತಾ ಇದ್ದೆ. ಇವಾಗ ಯಾಕೋ ಗೊತ್ತಿಲ್ಲ, ಟೀ ಕುಡಿಯೋಣ ಕುಡಿಯೋಣ ಅನಿಸುತ್ತೆ ಬೆಳಗ್ಗೆ ಎದ್ದ ತಕ್ಷಣವೇ. ಅದಕ್ಕೆ ಬೇಗ ಟೀ ಮಾಡ್ಕೊತಾ ಇದ್ದೀನಿ. ಪಲ್ಯಕ್ಕೆ ರುಬ್ಬೋದಕ್ಕೆ ನಾನು ಕಾಯಿ ತುರಿ ಹಾಕಿದ್ದೀನಿ, ಹಾಗೆ ಒಂದು 2 ಚಮಚದಷ್ಟು ಪುಟಾಣಿ, ಆನಂತರ ಅಚ್ಕಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ಖಾರ, ಬೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಆನಂತರ ಸಾಂಬಾರು ಪುಡಿ ಹಾಕಬೇಕು. ಇಲ್ಲಿ ಮಿಕ್ಸಿ ಜಾರ್ ತುಂಬ ಹೋಯ್ತಲ್ವ, ಅದಕ್ಕೆ ನಾನು ಸಾಂಬಾರು ಪುಡಿನ ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಮರ್ತು ಬಿಟ್ಟೆ. ಆದ್ರೂ ತುಂಬ ಚೆನ್ನಾಗಾಗಿತ್ತು ಗೊತ್ತಾ ಪಲ್ಯ. ಬಾ ಸಿಂಬು, ತಗ ಬಿಕ್ಕಿ ತಗ. ಚಿನ್ನಿ ಇರ್ತಿದ್ಲಲ್ವಾ, ಅವಳು ಸಿಂಬನ ಹಿಡ್ಕೊತಾ ಇದ್ಲು, ಡ್ರಿಪ್ ಬಾಟ್ಲು ನಾನು ಹಿಡ್ಕೊತಾ ಇದ್ದೆ. ಚಿನ್ನಿ ಇಲ್ಲಿ ಈಗ ಹೋಗಿರೋದಕ್ಕೆ ಡ್ರಿಪ್ ಬಾಟ್ಲನ್ನ ನಾವು ಏಣಿಗೆ ಸಿಗಿಸ್ತಾ ಇದ್ದೀವಿ. ಸಿಂಬನಿಗೆ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ದೀವಲ್ವ, ನೋಡಿ ಇದು ಕಾಲು ಭಾಗದಷ್ಟೇ, ಇದು 2 ಡೇಸೋ 3 ಡೇಸ್ದು ಅಷ್ಟೇ ಇದರಲ್ಲಿ ಬಾಟಲ್ಗಳು ಇರೋದು. ತುಂಬ ಜನರಿಗೆ ಕ್ಲಾರಿಟಿ ಬೇಕಲ್ವಾ ಪಾಪ. ನಿಜವಾಗ್ಲೂ ನನ್ನನ್ನು ಇಷ್ಟಪಡೋ ಸಬ್ಸ್ಕ್ರೈಬರಿಗೆಲ್ಲ ನಾನು ಹೇಳ್ತಾ ಇಲ್ಲ, ಒಂದಷ್ಟು ಜನ ಇದ್ದಾರೆ ಬೇಕು ಅಂತಲೇ ಮಾತಾಡ್ತಾರಲ್ವ, ಅವ್ರಿಗೆ ಅದನ್ನು ತೋರಿಸ್ತಾ ಇದ್ದೀನಿ. ನಂಗೆ ಇದೆಲ್ಲ ತೋರಿಸ್ಬೇಕು, ನಿಮಗೆ ಅಂತ ನನಗೆ ಖಂಡಿತ ಇರಲಿಲ್ಲ. ನಾನು ಆ ಥರದವಳು ಅಲ್ವೇ ಅಲ್ಲ. ನೀವು ನನ್ನ ಡೇ ಒನ್ನಿಂದ ವೀಡಿಯೋಗಳನ್ನ ನೋಡ್ಕೊತ ಬನ್ನಿ, ನನ್ನ ಕಂಟೆಂಟ್ಗಾಗಲಿ ಅಥವಾ ನನ್ನ ವ್ಯೂಸಿಗಾಗಲಿ ಆ ಥರ ವೀಡಿಯೋ ನಾನು ಮಾಡ್ದವಳೇ ಅಲ್ಲ. ಅವ್ರು ಹೇಳಿದ್ದಕ್ಕೆ ನಾನು ಕೂಡ ಅದ್ರ ವೀಡಿಯೋ ಮಾಡಬೇಕು ಅಂತ ಮಾಡಿದ್ದು. 10 ಡೇಸಿಂದನೇ ನಾನು ವೀಡಿಯೋಗಳನ್ನ ಆ ಥರದ್ದೆಲ್ಲ ಹಾಕಿಲ್ಲ ಅಲ್ವಾ. ನಾನೀಗ ಡಾಕ್ಟ್ರು ಬಂದ ತಕ್ಷಣ, ಹೋ ಡಾಕ್ಟ್ರು ಬಂದರು, ಡ್ರಿಪ್ ಕೊಡ್ತಾ ಇದ್ದಾರೆ, ನಾವು ಇಷ್ಟೊತ್ತು ಕುತ್ಕೊಂಡ್ವಿ, ನಾನು ಯಾವತ್ತಾದರೂ ಆ ಥರ ಹೇಳಿದ್ದೀನ? ಆ ಥರ ಹೇಳೇ ಇಲ್ಲ. ನಾನು ಹಾಗೆ ವ್ಯೂಸ್ ಮಾಡಬೇಕು ಅನ್ನೋದಾಗಿದ್ದರೆ ನಮ್ಮ ಸಿಂಬಾ ಫಸ್ಟೇ ಅದು ಪಾಯ್ಸನ್ ತಿನ್ಕೊಂಡು ಬಂದಿದ್ದಲ್ಲ, ಅದ್ರ ವೀಡಿಯೋ ನಾನು ಅನ್ನಾದರೂ ಮಾಡಿದರೆ ಅದು ಮಿಲಿಯನ್ ಗಟ್ಟಲೆ ಓಡ್ತಿತ್ತೋ ಏನೋ ಗೊತ್ತಿಲ್ಲ. ನಾನು ಮನುಷ್ಯಳಲ್ವಾ, ನಾನು ಹೆಂಗೆ ಅದನ್ನು ವೀಡಿಯೋ ಮಾಡೋದಲ್ವ, ನಾನು ಯಾವತ್ತೂ ಮಾಡದೇ ಇರೋಳು. ಇವತ್ತು ಬೇಕು ಅಂತಲೇ ನಿಮಗೆ ತೋರ್ಸೋಕ್ಕೆ ಅಂತ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ನೋಡ್ಕೊಳ್ಳಿ, ನಾವು ಏನೂ ಮಾಡೇ ಇಲ್ಲ, ನಾವು ಏನೂ ಸಿಂಬನಿಗೆ ಮಾಡ್ತಾನೇ ಇಲ್ಲ ಅನ್ನೋರು ಒಂದಷ್ಟು ಜನ ಇರ್ತಾರಲ್ವ, ಅವ್ರಿಗೆ ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನನಗೇನು ಯಾರಿಗೂ ಕ್ಲಾರಿಟಿ ಕೊಡೋ ಅವಶ್ಯಕತೆ ಇಲ್ಲ, ಅಂಥವ್ರಿಗಾಗಿ ಕೊಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಅವರೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ಆಮೇಲೆ ಉಪ್ಪು, ಹುಳಿ, ಹಾಗೆ ಸ್ವಲ್ಪ ಬೆಲ್ಲ, ಆ ರುಬ್ಬಿರೋ ಖಾರನೂ ಕೂಡ ಹಾಕಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಯಾಕಂದರೆ ಇವತ್ತು ಸಂಡೇ ಆಗಿರೋದಕ್ಕೆ ಡಾಕ್ಟ್ರು ಬೆಳಗ್ಗೆ ಅವ್ರಿಗೆ ಡ್ಯೂಟಿ ಇರಲ್ವಲ್ಲ, ಅವರು ಬೇಗ ಬರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮ ಮನೆಯವರು ಬಂದರು. ಬಂದು ಪಾಪ ಅವರು ದೋಸೆ ಮತ್ತು ಪಲ್ಯನ ಹಾಕ್ಕೊಂಡು ಜಸ್ಟ್ ಕುತ್ಕೊಂಡು ಒಂದು ದೋಸೆ ತಿಂದಿದ್ದರು. ಇನ್ನೊಂದು ದೋಸೆ ನಾನು ಹಂಚಲ್ಲಿ ನಾನು ತೊಗೊಂಡು ನಾನು ಅವರು ಒಟ್ಟಿಗೆ ತಿಂಡಿ ತಿನ್ನೋಣ, ಡಾಕ್ಟ್ರು ಬರ್ತಾರೆ ಅಂತ ಇಬ್ಬರು ಒಟ್ಟಿಗೆ ತಿಂಡಿ ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಪಾಪ ಡಾಕ್ಟ್ರು ಬಂದರು. ಆಮೇಲೆ ನಮ್ಮ ಮನೆಯವ್ರು ಬರಬೇಕಿದ್ರೆ ಇವತ್ತು ಸಂಡೇ ಅಲ್ವಾ, ಮೆಡಿಕಲ್ ಓಪನ್ ಇರಲಿಲ್ಲ. ಸಿಂಬನಿಗೆ ಒಂದು ಮೆಡಿಸಿನ್ ಹೇಳಿದರು, ಅದು ತೊಗೊಬರ್ಬೇಕಾಗಿತ್ತು, ಅದು ತಂದಿರಲಿಲ್ಲ. ನಮ್ಮನೆಗೆ ನಮಗೆ ಇಷ್ಟು ಬೇಗ ಡಾಕ್ಟ್ರು ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಅವರು ಆವತ್ತು ಪೋಲಿಯೋ ಇತ್ತು, ಮಕ್ಕಳಿಗೆಲ್ಲ ಪೋಲಿಯೋ ಹಾಕ್ಸಿ ಮನೆಗೆ ಬಿಟ್ಟು ಸೀದಾ ನಮ್ಮ ಮನೆಗೆ ಬಂದರು ಪಾಪ ಅವರು ಬೆಳಗ್ಗೆನೆ. ಆಮೇಲೆ ಪಾಪ ನಮ್ಮ ಮನೆಯವರು ತಿಂಡಿ ತಿನ್ನೋದು ಬಿಟ್ಟು ಮತ್ತೆ ಸಿಂಬನ ಕಡೆ ನಾನು ನಮ್ಮ ಮನೆಯವರು ಅರ್ಧಂಬರ್ಧ ತಿಂಡಿ ತಿಂತಾಯಿದ್ವಿ, ಹೋದ್ವಿ. ಹಾಗೆ ನೋಡಿ ಡಾಕ್ಟ್ರು ಕೂಡ ಬಂದಿದ್ದಾರೆ. ಮತ್ತು ನೀವು ಸುಳ್ಳು ಅನ್ಬೋದಲ್ವ, ಅದಕ್ಕೇ ಪಾಪ ಗೊತ್ತಾ ನಮ್ಮ ಸಿಂಬ ಹಿಂಗೆ ಮಲಗಿಸಿದ್ರೆ ಸಾಕು, ಡಾಕ್ಟ್ರು ಬಂದ ತಕ್ಷಣ ಬರೋಕ್ಕೆ ಹೆದರ್ತಾನೆ. ಆಮೇಲೆ ಮಲಗಿಸಿದ್ರೆ ಹಿಂಗೆ ಮಲಗ್ತಾನೆ ಸುಮಾರು ಹೊತ್ತು, ಆರಾಮಾಗಿ ಡ್ರಿಪ್ಪು ಹಾಕ್ಸ್ಕೊತಿದ್ದ. ಆಮೇಲೆ ಇಂಜೆಕ್ಷನ್ನು ಸ್ವಲ್ಪನೂ ರಗಳೆ ಮಾಡ್ತಿರ್ಲಿಲ್ಲ ಗೊತ್ತಾ ಪಾಪ. ಡಾಕ್ಟ್ರು ಅದೇ ಬ್ಲಡ್ನ ಮತ್ತಿವತ್ತು ಒಂದು ಸಲ ಟೆಸ್ಟ್ ಮಾಡ್ಸೋಣ ಅಂತ ಹೇಳಿ ತೆಗೆದ್ರು. ಆದರೆ ಸಿಂಬನ್ ರಿಪೋರ್ಟು ಚೂರೂ ಚೆನ್ನಾಗಿ ಬರಲಿಲ್ಲ. ನಮಗೆ ಅದೇ ಒಂದು ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ನಾವು ಕೂಡ ಇದ್ದೀವಿ. ಹಾಗೆ ನೋಡಿ ಟೈಮ್ 10:15 ಆಯಿತು. ಹಾಗೆಯೇ ಒಂದು ಅವಘಡ ಕೂಡ ಆಯಿತು. ಏನು ಅಂತ ಹೇಳ್ತೀನಿ. ನಾನು ಒಂದು ದೋಸೆ ಹಂಚಲ್ಲಿ ಹೊಯ್ದಿದ್ದೆ, ಒಂದು ದೋಸೆ ಅರ್ಧ ತಿಂದಿದ್ದೆ, ನಮ್ಮ ಮನೆಯವ್ರು ಒಂದು ದೋಸೆ ತಿಂದಿದ್ದರು ಅಷ್ಟೇ. ಮತ್ತೆ ಸಿಂಬನ ಕಡೆ ಹೋದ್ವಿ ನಾವು. ಈಗ ಮತ್ತೆ ನಾನು ಪಲ್ಯನೂ ಬಿಸಿಗಿಟ್ಟಿದ್ದೀನಿ, ಹಾಗೆ ಈಗ ದೋಸೆ ಹಂಚನ್ನು ಇಟ್ಟೆ. ಪಾಪ ನಮ್ಮ ಮನೆಯವರು ತುಂಬ ಆಸೆಪಟ್ಟು ತಂದ್ಕೊಂಡಿದ್ರು, ಪಲ್ಯ ತಿನ್ನಬೇಕು ನಾನು ದೋಸೆ ಪಲ್ಯನ ಅಂತ. ಹೀಗಾಯಿತು. ಏನಾಯಿತು ಅಂದರೆ ಸಿಂಬಂಗೆ ನಾವು ಬಾಯಿ ಕಳಿಸಿ ಊಟ ಹಾಕಿದ್ವಲ್ಲ, ಡಾಕ್ಟ್ರು ಬರೋದಕ್ಕಿಂತ ಮುಂಚೆ ಹಾಕಿದ್ವಿ ನಾವು. ಆವಾಗ ಅದು ಬಾಯಿ ಕಳಿಸ್ಬೇಕಿದ್ರೆ ನಮ್ಮ ಮನೆಯವ್ರ ಕೈಗೆ ಅವನ ಹಲ್ಲು ತಾಗಿ ರಕ್ತ ಬಂದ್ಬಿಡ್ತು. ಸಿಂಬ ಹೀಗೆ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಸುಳ್ಳೆ ಪಾಪ ಸಿಂಬ ಏನೂ ಮಾಡಲಿಲ್ಲ. ಜಸ್ಟ್ ಬಾಯಿ ಕಳಿಸ್ಬೇಕಿದ್ರೆ ಅವ್ರ ಕೈ ತಾಗಿ ಅವರಿಗೆ ರಕ್ತ ಬಂತು. ಆಮೇಲೆ ಹೋಗಿ ಅವರು ತೊಳ್ಕೊಂಡು ಬಂದರು. ನಾಯಿ ಏನಾದರೂ ಕಚ್ಚಿದಾಗ ನೀವು ರನ್ನಿಂಗ್ ವಾಟರ್ ಇರುತ್ತೆ ಗೊತ್ತಾ, ಒಂದು 20 ಮಿನಿಟ್ಸ್ ತನಕ ಬೆರಳನ್ನ ತೊಳ್ಕೊಬೇಕಂತೆ. ನಮ್ಮನೆಯವ್ರು ತೊಳ್ಕೊಂಡಿದ್ದೀರಾ ಅಂತ ನಾನು ಫಸ್ಟು ಕೇಳಿದೆ, ಹ್ಞೂ ಅಂತ ಹೇಳಿದ್ರು. ಅವ್ರು ಏನಿಲ್ಲ, ಕೈ ಕಾಲು ಮುಖ ತೊಳಿತಾರಲ್ವ ಆ ಥರ ತೊಳ್ಕೊಂಡು ಬಂದಿದ್ದಾರೆ ಅಷ್ಟೇ. ಆಮೇಲೆ ಡಾಕ್ಟ್ರ್ ಅಂದರು, ಗೌಡ್ರೆ ರಿಸ್ಕ್ ತೊಗೊಳೋದು ಬೇಡ, ಇಂಜೆಕ್ಷನ್ ತೊಗೋಬಿಡಿ ಅಂತ ಹೇಳಿದ್ರು. ನಮ್ಮನೆಯವರು ಸಿಂಬನಿಗೆ ಮೆಡಿಸಿನ್ ತರಕ್ಕೆ ಹೋಗಿದ್ರಲ್ವ, ಆವಾಗಲೇ ತಿಂಡಿ ಒಂದು ದೋಸೆ ತಿಂದಿದ್ರಲ್ವ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರಂತೆ. ಆವಾಗ ಇನ್ನೂ ಡಾಕ್ಟ್ರುಗಳು ಬಂದಿದ್ರಂತೆ, ಇಬ್ಬರು ಹೊಸ ಹುಡುಗರು ಕೂಡ ಇದ್ರಂತೆ. ನಮ್ಮನೆಯವ್ರು ನೋಡಿ ಡಾಕ್ಟ್ರ್ ಹತ್ರ ಹೇಳ್ತಾಯಿದ್ರು, 2 ಜನ ಹೊಸ ಹುಡುಗರು ಬಂದಿದ್ದಾರೆ ಡಾಕ್ಟ್ರೇ ಅಂತ ಹೇಳಿ ಹೇಳ್ತಾಯಿದ್ರು. ಹೋಗಿ ಇಂಜೆಕ್ಷನ್ ಕೂಡ ತೊಗೊಂಡು ಬಂದರು. ಅದು 4 ಡೋಸ್ ಒಟ್ಟು, ಈಗ 1 ಡೋಸ್ ಆಗಿದೆ, ಇನ್ನು 3 ಡೋಸ್ ಇದೆ. ನಮ್ಮನೆಯವ್ರು ಬಂದ ತಕ್ಷಣ ಅದೇ ಹೇಳ್ತಾಯಿದ್ರು, ನಿಂಗೆ ಗಂಡ ಬೇಕು ಅಂದರೆ ಆ ಡೇಟನ್ನು ನೆನಪು ಮಾಡು ಅಂತ ಹೇಳಿದ್ರು. ನಾನು ಇವ್ರು ಯಾಕಪ್ಪ ಹಿಂಗೆ ಅಂತಾರೆ ಅಂತ ನಂಗೆ ಫುಲ್ ಕಾನ್ಷಿಯಸ್ ಆಗಿಬಿಟ್ಟೆ ನಾನು. ಆಮೇಲೆ ಹಾಸ್ಪಿಟ್ಲಲ್ಲೂ ಅಂದ್ರಂತೆ, ಅಂದರೆ ನಾವು ಸಿಂಬನಿಗೂ ಕೂಡ ಇದಾಗಿದೆ, ಆ್ಯಂಟಿ ರೇಬೀಸ್ ಆಗಿದೆ ಇಂಜೆಕ್ಷನ್ನು, ಮೊನ್ನೆ ಆಗಿದೆ, ಇನ್ನೂ ಒಂದು ತಿಂಗಳಾಯ್ತೇನೋ ಅಷ್ಟೇ ಆಗಿ, ಒಂದೂವರೆ ತಿಂಗಳಾಯಿತು. ಅದಕ್ಕೆ ನಮ್ಮ ಮನೆಯವರು ಹೇಳಿದ್ರು ಡಾಕ್ಟ್ರಿಗೂ ಹಿಂಗಾಗಿದೆ ಅಂತ, ಬೇಡ ಗೌಡ್ರೆ ತೊಗೋಬೇಡಿ ಅಂತ ಹೇಳಿದ್ರು. ಒಂದು ಡೋಸ್ ಕೂಡ ಆಯಿತು. ಆಮೇಲೆ ಹಾಸ್ಪಿಟ್ಲಲ್ಲೂ ಹೇಳಿದ್ರಂತೆ, ನಾಯಿಗಾಗಿದೆ ನಿಮಗಾಗಿದೆಯಾ ಅಂತ ಕೇಳಿದ್ರಂತೆ. ಅದನ್ನೇ ಅವ್ರು ಹೇಳ್ತಾಯಿದ್ರು, ನಗ್ತಾಯಿದ್ರು. ಆಮೇಲೆ ಸೇಫರ್ ಸೈಡಲ್ಲಿ ನಮ್ಮ ಮನೆಯವರು ಕೂಡ ಇಂಜೆಕ್ಷನ್ ತೊಗೊಂಡ್ರು. ನೋಡಿ ಈ ಥರ ಆಯಿತು. ಆಗೆಲ್ಲ ನಾಯಿ ಕಚ್ಚಿದ್ರೆ ಹೊಕ್ಕಳು ಸುತ್ತ 7 ಇಂಜೆಕ್ಷನ್ ಕೊಡ್ತಾಯಿದ್ರು. ನಾನು ಕೂಡ ಒಂದು ಸಲ ತೊಗೊಂಡಿದ್ದೆ. ನಮ್ಮನೆದೇ ಸಣ್ಣ ಮರಿ ಕಚ್ಚಿತ್ತು. ಪಾಪ ದಿನಾ ನಮ್ಮ ಚಿಕ್ಕಪ್ಪ ಕರ್ಕೊಂಡೋಗಿ ನನಗೆ ಸೊರಬದಲ್ಲಿ ಇಂಜೆಕ್ಷನ್ ಕೊಡಿಸ್ಕೊಂಡು ಬರ್ತಾಯಿದ್ರು. ಆ ಇಂಜೆಕ್ಷನ್ ಕೊಡೋದಕ್ಕಿಂತ ನಾನು ಹಿಡಿಯೋದೇ ಅವನಿಗೆ ರಗಳೆ ಆಗ್ತಾಯಿತ್ತು. ನಾನು ಏನಾದರೂ ಇದು ಮಾಡ್ತೀನಿ, ನಂಗೆ ಇಂಜೆಕ್ಷನ್ ನೋಡೋಕ್ಕೂ ಆಗಲ್ಲ, ನಾನು ತೊಗೊಳ್ಳೋದೂ ಇಲ್ಲ. ಆ ಡಾಕ್ಟ್ರು ಸಿಂಬನಿಗೆ ಕೊಡಬೇಕಿದ್ರು ಕೂಡ ನಾನು ಹಾಗೆ ಮಾಡ್ತಾಯಿದ್ದೆ, ನಾನು ಹತ್ತಿರ ಹೋಗ್ತಿರ್ಲಿಲ್ಲ. ಡಾಕ್ಟ್ರು ನಿಮಗೆ ಹೆದರಿಕೆನಾ ಅಂತ ಕೇಳಿದ್ರು. ಹೌದು ಡಾಕ್ಟ್ರೆ, ನಂಗೆ ಇಂಜೆಕ್ಷನ್ ನೋಡೋಕ್ಕೂ ಹೆದರಿಕೆ, ತೊಗೊಳಕ್ಕೆ ಅದಕ್ಕಿಂತ ಹೆದರಿಕೆ ಅಂತ ಹೇಳಿದೆ. ನೋಡಿ ನಮ್ಮ ಸಿಂಬ ಬಿಸಿಲು ಕಾಯಿಸ್ತಾ ಕುತ್ಕೊಂಡಿದ್ದಾನೆ. ಇವತ್ತು ಮ್ಯಾಟ್ಗಳು ಎಲ್ಲ ವಾಶ್ ಮಾಡಿ ಹಾಕಬೇಕು. ನಂಗೆ ಅವ್ನು ನೋಡಿದಾಗೆಲ್ಲ ಹೊಟ್ಟೆಲಿ ಒಂಥರ ಸಂಕಟ ಆಗುತ್ತೆ. ನಂದು ಇವತ್ತು ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು. ಸಾರು ಗೀರು ಏನೂ ಮಾಡಲಿಲ್ಲ ನಾನು. ಸ್ವಲ್ಪ ಹಶಾಮ್ರ ಮಾಡು ಅಂತ ಹೇಳಿದ್ರು ಇವರು. ಮೊಸರು ಹಾಕಿ ಮೊಸರು ಹಶಾಮ್ರನ ಮಾಡಿದೆ. 1 ಗಂಟೆ ಆಗಿತ್ತು. ಸಿಂಬಂದೆ ಕೆಲಸ ಸುಮಾರಾಗ್ಬಿಡ್ತು ಇವತ್ತು, ಅಷ್ಟೇ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ಹತ್ರ ಕರಿಬೇವು ಕೂಡ ಖಾಲಿಯಾಗಿತ್ತು. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.